ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to Hasanmukhi Vlogs. So ಇವತ್ತಿನ ಈ ವ್ಲಾಗ್ ಬಂದು ಸಂಡೆಯ ಮಿನಿ ವ್ಲಾಗ್ ಆಗಿದೆ. ಸೊ ಸಂಡೇ ಮಧ್ಯಾಹ್ನ ವೆಜಿಟೇಬಲ್ ಬಿರಿಯಾನಿ ಮಾಡೋಣ ಅಂತ ಇಲ್ಲಿ ತರಕಾರಿ ಹೆಚ್ಚಿಟ್ಕೊಂಡು ರೆಡಿ ಮಾಡ್ತಾ ಇದ್ದೀವಿ.
ರಿಯಾಕ್ಷನ್ ನೋಡಿ.
ಎರಡು ಬೇಕಾ?
ಹೌದು. ಅದು ಇನ್ನೊಂದು ಕ್ಯೂಬ್ಸ್ ಥರ ಕಟ್ ಮಾಡಬೇಕು. ಒಂದು ಈರುಳ್ಳಿ ನಾರ್ಮಲ್ ಕಟ್ ಮಾಡಬೇಕು. ರಿಯಾಕ್ಷನ್ ನೋಡೋಣ. ಒಂದು ಶ್ರೀಧಿಕಾ ಪುಕು ಮುದ್ದು ಆನಮ್ಮ ಆನಮ್ಮ. ಹಾ.
ಬೀನ್ಸ್ ಎಷ್ಟೇ ಕಟ್ ಮಾಡಬೇಕು?
ಬೀನ್ಸಾ? ಚಿಕ್ಕ ಚಿಕ್ಕದಾಗಿ, ಅಂದರೆ ನಾರ್ಮಲ್ ಪಲಾವ್ ಸ್ಟೈಲ್. ಆಚೆ ಮುದ್ದು, ಆಚೆ ಮುದ್ದು, ಆಚೆ ಚಿ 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 ಚಿ.
ಸೊ ಇಲ್ಲಿ ಮಧ್ಯಾಹ್ನದ ವೆಜಿಟೇಬಲ್ ಬಿರಿಯಾನಿಗೆ ಎಲ್ಲ ತರಕಾರಿಗಳು ಹೆಚ್ಚಿಟ್ಕೊಂಡು, ಕ್ಯಾರೆಟು, ಬೀನ್ಸು, ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡು ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ನಾನು ಹೇಗೆ ಕಟ್ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ನನಗೂ ನಮ್ಮಮ್ಮಂಗೂ ಫೈಟ್ ಆಗ್ತಾಯಿದೆ ರಿಗಾರ್ಡಿಂಗ್ ವೆಜಿಟೇಬಲ್ ಕಟ್ಟಿಂಗ್, ಯಾವ ರೀತಿ ಸ್ಲೈಸ್ ಮಾಡಬೇಕು ಅಂತ.
ಸೊ ಈಗ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ಕೊಂಡಿದ್ವಿ. ಸೊ ಮಧ್ಯಾಹ್ನ ಊಟಕ್ಕೆ ವೆಜಿಟೇಬಲ್ ಬಿರಿಯಾನಿ ಮತ್ತು ಪನ್ನೀರ್ ಟಿಕ್ಕಾ ಮಸಾಲ ಮಾಡಿದ್ವಿ. ಸೊ ಅದನ್ನು ಈಗ ಇಲ್ಲಿ ರೆಡಿ ಮಾಡಿಕೊಂಡು ಊಟ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ವಿ. ಹಾಗೆ ಇಲ್ಲಿ ಸುಷ್ಮಿತಾ ಏನು ಮೀಶೋನಲ್ಲಿ ನನ್ನ ಮಗಳಿಗೆ ಶ್ರೀನಿಕಾಗೆ ಒಂದಷ್ಟು ಪೇರ್ಸ್ ಆಫ್ ಡ್ರೆಸ್ಸಸ್ನ ಆರ್ಡರ್ ಮಾಡಿದ್ಲು. 3 ಪೇರ್ ಡ್ರೆಸ್ ಆರ್ಡರ್ ಮಾಡಿದ್ಲು. ತುಂಬ ಕ್ಯೂಟಾಗಿತ್ತು ಡ್ರೆಸ್ಸಸ್ ನೋಡಲಿಕ್ಕೆ. ಸೊ ಅದನ್ನು ನೋಡ್ತಾ ಇದ್ದೆ. ಆಗ್ತಾನೆ ಡೆಲಿವರ್ ಆಗಿತ್ತು. ಸೊ ಅನ್ಪ್ಯಾಕ್ ಮಾಡಿ ಡ್ರೆಸ್ಸಸ್ನ ಇಲ್ಲಿ ಒಂದೊಂದೇ ಡ್ರೆಸ್ನ ಅನ್ಪ್ಯಾಕ್ ಮಾಡಿ ನೋಡ್ತಾ ಇದ್ದೆ. ತುಂಬ ಕ್ಯೂಟಾಗಿತ್ತು ಡ್ರೆಸ್ಸಸ್ಸು. ಸೊ ಒಂದೊಂದು ಕಲರ್ ಕಾಂಬಿನೇಷನ್ಸ್ ಆಗಿರ್ಬೋದು, ಮತ್ತು ಅದ್ರ ಮೇಲಿದ್ದಂಥ ಆರ್ಟಿಸ್ಟಿಕ್ ಇದಾಗಿರ್ಬೋದು, ತುಂಬ ಚೆನ್ನಾಗಿತ್ತು. ಸೊ ಆ ಕಲರ್ ಕಾಂಬಿನೇಷನ್ಸ್ ತುಂಬ ಕ್ಯೂಟಾಗಿತ್ತು. ಸೊ ಅದನ್ನು ನೋಡ್ತಾ ಇದ್ದೆ.
ವಾವ್, ಶ್ರೀನಿಕಂಗೆ ಹೊಸ ಬಟ್ಟೆ ಬಂದಿದೆ. ಶ್ರೀನಿಕಂಗೆ ಹೊಸ ಬಟ್ಟೆ ಬಂದಿದೆ.
ಸೊ ಇಲ್ಲಿ ಸುಷ್ಮಿತಾ ಸೀಮಂತ ಟೈಮಲ್ಲಿ ಆ್ಯಕ್ಚುಲಿ ತೊಗೊಂಬಂದಿದ್ದು ಮೆಹಂದಿ ಉಳಿದಿತ್ತು ಅಂತ ಅಂದ್ಬಿಟ್ಟು ಅದನ್ನು ತೊಗೊಂಡು ಇಲ್ಲಿ ಯಾವುದೋ ಡಿಸೈನ್ನ ಗೂಗಲ್ ಮಾಡಿಕೊಂಡು ಪೆನ್ನಲ್ಲಿ ಕೈ ಮೇಲೆ ಬರ್ಕೊಂಡು ಈಗ ಡ್ರಾ ಮಾಡ್ಕೋತಾ ಇದ್ದಾಳೆ. ಸೊ ಅದನ್ನು ನೋಡ್ತಾ ಇದ್ದೆ. ಸೊ ಉಳಿದಿರೋ ಮೆಹಂದಿ ಅದು ಆಲ್ಮೋಸ್ಟ್ 4 to 5 months back ಉಳಿದಿತ್ತು ಮೆಹಂದಿ. ಸೊ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಗೂಗಲಲ್ಲಿ ಯಾವುದೋ ಒಂದು ಡಿಸೈನ್ ನೋಡಿಕೊಂಡು ಪೆನ್ನಲ್ಲಿ ಬರೆದ್ಬಿಟ್ಟು ಅದ್ರ ಮೇಲೆ ಡ್ರಾ ಮಾಡ್ತಾ ಕೂತಿದ್ದಾಳೆ. ಸೊ ವಿತ್ this ಇವತ್ತಿನ ಮಿನಿ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ, ಸಂಡೇ ಮಿನಿ ವ್ಲಾಗ್ನ. ಸೊ ಎಲ್ಲರಿಗೂ ಧನ್ಯವಾದಗಳು. ಯಾರೆಲ್ಲ Hasanmukhi Vlogsನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ do subscribe. ಧನ್ಯವಾದಗಳು.